ನಮಸ್ಕಾರ ಸ್ನೇಹಿತರೆ, ನಾನು ಲಕ್ಷ್ಮಿ ಮಾತಾಡ್ತಿದ್ದೀನಿ. ಲಾಸ್ಟ್ ವಿಡಿಯೋನಲ್ಲಿ ನಾನು ಡೀಪ್ ನೆಕ್ ಬ್ಲೌಸ್ ಹೇಗೆ ಕಟ್ ಮಾಡ್ಕೊಳ್ಳೋದು, ಏನೇನು ಚೇಂಜ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ಈ ಸಲ ನಾನು ಹೈ ನೆಕ್ ಬ್ಲೌಸ್ನ ಹೇಗೆ ಕಟ್ ಮಾಡೋದು, ಹೇಗೆ ಪ್ಯಾಟರ್ನ್ ಮಾಡ್ಕೊಳ್ಳೋದು, ಏನು ಚೇಂಜಸ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಡೀಪ್ ನೆಕ್ ಥರ ಶೋಲ್ಡ್ರ್ ಡ್ರಾಪ್ ಆಗುತ್ತೆ, ಇಲ್ಲಿ ಟೈಟ್ ಬರುತ್ತೆ, ಈ ಥರ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಬರಲ್ಲ. ನೋಡೋಕ್ಕೂ ಒಂದು ಒಳ್ಳೆ ಲುಕ್ ಇರುತ್ತೆ. ಇನ್ಸ್ಟೆಂಟಾಗಿ ನಿಮ್ಮ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ, ನೋಡ್ಬೋದು ನೀವು. ಸೊ ಒಂಥರ ಟೀಚರ್ ಥರ ಫೀಲ್ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ಇದನ್ನು ಹೊಲಿಬೋದು. ತುಂಬ ಸಿಂಪಲಾಗಿರುತ್ತೆ, ಏನು ಕಷ್ಟ ಇಲ್ಲ. ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ನೋಡೋಣ ಇದನ್ನು ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ. ಮೊದಲಿಗೆ ಇದೇ ಮೆಜರ್ಮೆಂಟಲ್ಲಿ ನಾನು ಏನು ಇದು ಲಾಸ್ಟ್ ಟೈಮ್ದು ತೋರಿಸಿರೋದು ನಿಮಗೆ ಹೈ ನೆಕ್, ಸಾರಿ ಡೀಪ್ ನೆಕ್ದು. ಇದನ್ನು ಇಟ್ಕೊಂಡು ಹೇಗೆ ನಾವು ಹೈ ನೆಕ್ ಬ್ಲೌಸ್ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇದೆಲ್ಲ ಅಳಿಸ್ಬಿಡೋಣ. ಮೊದಲಿಗೆ ನಮಗೆ ಇಲ್ಲಿ ಫುಲ್ ಲೆಂತ್ ಏನಿದೆ 13.5, ಅದಕ್ಕೆ ಎಕ್ಸ್ಟ್ರಾ 15.5. ಒಂದು ಸೆಕೆಂಡ. ಸೊ ಫುಲ್ ಲೆಂತ್ ಏನಿದೆ 13.5, ಅದಕ್ಕೆ ಎಕ್ಸ್ಟ್ರಾ 1.5 ಇಂಚು ಪ್ಲಸ್ 1.5 ಇಂಚು. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ಗೆ ಹಾಫ್ ಇಂಚು, ಇಲ್ಲಿ ಫೋಲ್ಡಿಂಗಿಗೆ 1 ಇಂಚು. ಸೊ ಸೇಮ್ ತಗೋಬೇಕು. ನೆಕ್ಸ್ಟು ಶೋಲ್ಡರು. ಇದು ಹೈ ನೆಕ್ ಆಗಿರೋದ್ರಿಂದ ಈ ಶೋಲ್ಡರ್ ಏನಿದೆ ಇದು ಕರೆಕ್ಟಾಗಿ ತಗೋಬೇಕು, ನಾವು ಕರೆಕ್ಟಾಗಿ ಆಫ್ ತಗೋಬೇಕು. ಸೊ 7 ಇದೆ ಅಂದರೆ 7 ತಗೊಳ್ಳೋಣ, ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ, ಯಾಕಂದರೆ ಇದು ಬೋಟ್ ನೆಕ್ ಅಲ್ಲ. ಹಂಗಾಗಿ 7 14 ಏನಿದೆ ಅದಕ್ಕೆ 1 ಇಂಚ್ ಆ್ಯಡ್ ಮಾಡಿ ತೊಗೊತೀನಿ. ಇದು ಸ್ಟಿಚಿಂಗ್ ಮಾರ್ಜಿನಲ್ಲಿ ಹೋಗುತ್ತಿದ್ದು. ಸೊ 7 ತಗೋಬೇಕು. ನೀವು ಡೀಪ್ ನೆಕ್ ಹಾಕಿದ್ರೆ ಇಲ್ಲಿ ಹಾರ್ಮೋಲ್ ಡೌನಿಂಗು ಕಮ್ಮಿ ತಗೋತೀರಾ, ಬಟ್ ನಾವಿಲ್ಲಿ ಹೈ ನೆಕ್ ಹಾಕ್ತಾ ಇದ್ದೀವಿ ಅಂದರೆ ಹಾರ್ಮೋಲ್ ಡೌನಿಂಗು ಇನ್ನೂ 1 ಇಂಚು ಡೌನ್ ಬರಬೇಕು. ಸೊ ಹೈ ನೆಕ್ಗೂ ಡೀಪ್ ನೆಕ್ಗೂ ಇರೋ ವ್ಯತ್ಯಾಸ ಇದೆರಡೆ. ಒಂದು ಶೋಲ್ಡ್ರನ್ನ ಇದ್ರಲ್ಲಿ ಆಫ್ ತಗೋತೀವಿ, ಮತ್ತು ಹಾರ್ಮೋಲ್ ಡೆಪ್ತ್ ಏನಿರುತ್ತೆ ಅದನ್ನು ಸ್ವಲ್ಪ ಡೌನ್ ಮಾಡ್ಕೋತೀವಿ, ಅಷ್ಟೇ ಚೇಂಜಸ್ ಇರುತ್ತೆ, ಇನ್ನೇನು ಇರಲ್ಲ. ಸೊ ಇದು 7 ತಗೊಂಡಿದ್ದೀನಿ. ಇದು ಫುಲ್ಲು ಕ್ಲೋಸ್ ಆಗಿರೋದ್ರಿಂದ ಇದು ಹಾಫ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಬೋಟ್ ನೆಕ್ ಆದರೆ ಅಲ್ಲಿ ನಮ್ಗೆ 3 ಇಂಚು ಡೌನ್ ಬರುತ್ತೆ, ಅದಕ್ಕೆ ಹಾಫ್ ಇಂಚ್ ಇಟ್ಟಿಲ್ಲ ಅಂದ್ರೂ ನಡೆಯುತ್ತೆ, ಬಟ್ ಇದಕ್ಕೆ ಇಡಲೇಬೇಕು. ಸೊ ಹಾಫ್ ಇಂಚ್ ಕೆಳಗಡೆ ಬಂದಿದ್ದೀನಿ. ಮತ್ತು ಇದರಲ್ಲಿ ಇನ್ನೊಂದು ಮೇಯ್ನ್ ಏನಂದರೆ ಹೈ ನೆಕ್ಕಲ್ಲಿ ನಾವಿಲ್ಲಿ ಶೋಲ್ಡರ್ ವಿಡ್ತು 3 ಇಂಚ್ ತಗೋಬೇಕು. ಸೊ ಇದು ಎಲ್ಲರಿಗೂ ಸ್ಟ್ಯಾಂಡರ್ಡ್ 3 ಇಂಚ್ ಅನ್ನೋದು ಎಲ್ಲರಿಗೂ ಕೊಡಬೇಕು. ಇಲ್ಲಿ ಹಾಫ್ ಇಂಚ್ ಡೌನ್ ಬರಬೇಕು ನಾವು, ಈ ಸ್ಲೋಪು ಕೊಡಲೇಬೇಕು ನಾವು ಹೈ ನೆಕ್ಕಲ್ಲಿ.
ಇಲ್ಲ ಅಂದರೆ ಇಲ್ಲಿ ಏನಾಗುತ್ತೆ, ಈ ಫಿನಿಶಿಂಗ್ ಬರಲ್ಲ, ಇದು ಹಿಂಗೆ ಎತ್ಕೊಳ್ಳುತ್ತೆ. ಹಂಗಾಗಿ ಇದು ಡೌನ್ ಬರಲೇಬೇಕು. ಇಲ್ಲಿಂದ ನಾನು 6 ಇಂಚು ಡೌನ್ ಬರ್ತೀನಿ. ಆರ್ಮ್ ಡೆಪ್ತ್ ಅನ್ನೋದು 6 ಇಂಚು ಬರಬೇಕು ಹೈ ನೆಕ್ಕಲ್ಲಿ. ಯಾಕಂದರೆ ಇದು ಒಂಚೂರು ಹಿಗ್ಗೋದಿಲ್ಲ, ಏನಿಲ್ಲ, ಇಲ್ಲಿ ಟೈಟ್ ಬಂದ್ಬಿಡುತ್ತೆ. ಸೊ ಇವಾಗ ಇಲ್ಲಿ ನೋಡಬೇಕು, ನಮ್ದು ಅಪ್ಪರ್ ಬಸ್ಟ್ ಏನಿದೆ 33, ಅದನ್ನು ಡಿವೈಡೆಡ್ ಬೈ 4 ಮಾಡ್ಕೋಬೇಕು. 33 ಡಿವೈಡೆಡ್ ಬೈ 4 ಅಂದರೆ 8.25 ಬರ್ತಿದೆ, 8.25. ನೀವು ಮೊಬೈಲಲ್ಲಿ ಚೆಕ್ ಮಾಡಿ, ನಾನು ಆಲ್ರೆಡಿ ಚೆಕ್ ಮಾಡಿ ನನ್ನ ಅಳತೆ ಆಗಿರೋದ್ರಿಂದ ನಂಗೆ ಬಾಯಲ್ಲೇ ಇರುತ್ತೆ. ಸೊ 8.25 ನಿಮ್ದು ಏನು ಅಪ್ಪರ್ ಬಸ್ಟ್ ಇರುತ್ತೋ ಅದನ್ನು ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ. ಇಲ್ಲಾಂದರೆ ಟೇಪಲ್ಲೂ ನೋಡ್ಕೋಬೋದು, ನಾನು ಲಾಸ್ಟ್ ವಿಡಿಯೋನಲ್ಲೆಲ್ಲ ತೋರಿಸಿದ್ದೀನಿ, ನೋಡ್ಕೋಬೋದು. ಫುಲ್ ಅಪ್ಪರ್ ಬಸ್ಟ್ ಏನಿರುತ್ತೆ ಅದನ್ನ 4 ಭಾಗ ಮಾಡಿ, ಅದ್ರಲ್ಲಿ 2 ಭಾಗ ಮಾಡಿ, ಅದ್ರಲ್ಲಿ 1 ಭಾಗ ಇಲ್ಲಿ ತಗೋಬೇಕು. ಯಾಕಂದರೆ ಇದು ಫೋಲ್ಡೆಡು ಅಂತ ನಮ್ಮ ಲೆಕ್ಕ. ಸೊ ಈಗ 8.25 ಇದೆ, ನಾನು ಇದನ್ನ 1/4 ಇಂಚ್ ಎಕ್ಸ್ಟ್ರಾ ತಗೋತೀನಿ, ಪ್ಲಸ್ 2.5 ಎಕ್ಸ್ಟ್ರಾ ತಗೋತಿದ್ದೀನಿ. ಯಾಕಂದರೆ ಇಲ್ಲಿ ನಮ್ಗೆ ಸ್ವಲ್ಪ ಲೂಸಿಂಗ್ ಬೇಕಾಗುತ್ತೆ ಇದು ಕ್ಲೋಸ್ ನೆಕ್ಕಲ್ಲಿ, ಹಂಗಾಗಿ 8.5 ತಗೋತೀನಿ. 2 ಇಂಚು ಮಾರ್ಜಿನ್. ಇಲ್ಲಿ ಒಂದು ವಿಷಯ, ಇಲ್ಲಿ ಏನಾಗುತ್ತೆ ಅಂದ್ರೆ ಇದು ತುಂಬಾ ಆಚೆ ಹೋಗಿರೋದ್ರಿಂದ ನಮ್ಗೆ ಈ ಕರ್ವು ಕೊಡುವಾಗ ಇದು ತುಂಬಾ ಇಲ್ಲಿ ಬರೋದು ಬಿಟ್ಬಿಟ್ಟು ಇಲ್ಲಿಗೆ ಹೋಗ್ಬಿಡುತ್ತೆ. ಹಂಗಾಗಿ ನಾವೇನ್ ಮಾಡ್ಕೊಬೇಕು ಅಂದ್ರೆ 1 ಇಂಚು ಹಿಂದೆ ಬರಬೇಕು. 1 ಇಂಚ್ ಹಿಂದೆ ತಗೊಳ್ಳೋಣ. ಸೊ ಇದನ್ನ ಇದಕ್ಕೆ ಜಾಯಿಂಟ್ ಮಾಡೋಣ. ಆವಾಗ ನಮ್ಗೆ ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇರಲ್ಲ, ಕರೆಕ್ಟಾಗಿ ಕೂರುತ್ತೆ ಇದು. ಸೇಮ್ ಇದೊಂದು ಸೆಂಟರಿಂದ ಇಲ್ಲೊಂದು ಕರ್ವ್ ಕೊಟ್ಬಿಡೋಣ ಈ ತರ. ಇಲ್ಲಿ ನಮಗೆ ಬ್ಯಾಕ್ ಡೀಪ್ ಎಲ್ಲ ಏನು ಬರೋದೇ ಇಲ್ಲ, ಇದೇನಿದೆಯೋ ಸೇಮ್ ತಗೊಳ್ಳೋದಷ್ಟೇ. ಇಲ್ಲಿ ಮತ್ತೆ ನಾವೇನ್ ಮಾಡ್ಬೇಕು ಅಂದ್ರೆ, ಲಾಸ್ಟ್ ವಿಡಿಯೋನಲ್ಲಿ ನಾನು ಡೀಪ್ ನೆಕ್ಕಲ್ಲಿ ಇಲ್ಲಿ ನಾನು ಏನಂತಾರೆ ಡಾಟ್ ಹಿಡ್ದಿರ್ಲಿಲ್ಲ. ಸೊ ಹೈ ನೆಕ್ಕಲ್ಲಿ ಕಂಪಲ್ಸರಿ ಡಾಟ್ ಹಿಡಿಲೇಬೇಕು. ಯಾಕಂದ್ರೆ ಇಲ್ಲಿ ನಮಗೆ ಜಾಸ್ತಿ ಬಟ್ಟೆ ಬೇಕು, ಇಲ್ಲಿ ನಮ್ಮ ಶೋಲ್ಡರ್ಗೆ ಇದು ವೇಸ್ಟ್ಗೆ ಕಡಿಮೆ ಬಟ್ಟೆ ಬೇಕಾಗಿರುತ್ತೆ. ಹಂಗಾಗಿ ಇಲ್ಲಿ 29 ಏನಿದೆ, 29 ಡಿವೈಡೆಡ್ ಬೈ 4 7.25 ಬರುತ್ತೆ. ಈ 25ಗೆ 1 ಇಂಚ್ ಡಾಟ್ ಹಿಡಿಬೇಕು ನಾವು.
1 ಇಂಚ್ ಡಾಟ್ ಅಂದರೆ 8.25 ಇಲ್ಲಿ ಬರುತ್ತೆ. ಇಲ್ಲಿಂದ 2 ಇಂಚು ಮಾರ್ಜಿನು. ಡಾಟ್ ಕಂಪಲ್ಸರಿ ಹಿಡಿಬೇಕು ಇದಕ್ಕೆ, ಇಲ್ಲ ಲೂಸ್ ಬಂದ್ಬಿಡುತ್ತೆ. ಇದೆರಡು ಜಾಯಿನ್ ಮಾಡೋಣ, ಇದು ಅಳಿಸ್ಕೋಬೇಕಾಗುತ್ತೆ. ಲಾಸ್ಟ್ ವಿಡಿಯೋ ಯಾರು ನೋಡಿರ್ತೀರಾ ಅವ್ರಿಗೆ ಈ ಮೆಜರ್ಮೆಂಟು, ಈ ಡ್ರಾಯಿಂಗು ಚೆನ್ನಾಗಿ ಗೊತ್ತಿರುತ್ತೆ. ನಾನು ಅದರದ್ದು ಕಂಟಿನ್ಯೂಯೇಷನ್ ಮಾಡ್ತಿದ್ದೀನಿ. ಇವಾಗ ನಾವು ಇಲ್ಲಿ ಈ 2 ಇಂಚ್ ಏನಿದೆ ಇದನ್ನು ಮೈನಸ್ ಮಾಡಿ ಇದೆರಡು ಮಧ್ಯ ನೋಡೋಣ. 8.5 ಇದೆ ಅಂದರೆ 4.25, ಇಲ್ಲೊಂದು 4.25 ಹಾಕೋಣ. ಸೊ ಈ ಡಾಟ್ ಲೆಂತ್ ಹೇಗೆ ತಗೋಬೇಕು ಅಂದರೆ ಈ 35ಕ್ಕೆ ಏನಿದೆ 35 + 2 37 ಡಿವೈಡೆಡ್ ಬೈ 4 9.25. ಇದು ಮುಂದೆ ನಾನು ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಇದು ಹೆಂಗೆ, ಇದು ಯಾಕೆ +2 ಅಂತ ಇದು ನಾನು ಮುಂದೆ ಕಟ್ ಮಾಡುವಾಗ ತೋರಿಸ್ಕೊಡ್ತೀನಿ. ಈಗ ಈ ಥರ ತಗೊಳ್ಳಿ, ಈ ನಿಮ್ಮ ಫುಲ್ ಬಸ್ಟ್ ಏನಿದೆ ಅದಕ್ಕೆ +2 ಆ್ಯಡ್ ಮಾಡಿ, ಆಮೇಲೆ ಅದನ್ನ ಡಿವೈಡ್ 4 ಇಂದ ಡಿವೈಡ್ ಮಾಡಿ 9.25 ಬರುತ್ತೆ. ಅದಕ್ಕೆ ಅರ್ಧ ಇಂಚು ಮೇಲ್ಗಡೆ ಸೇರಿ 9.75 ಅಂದರೆ ಇಲ್ಲಿಗೆ ಬರುತ್ತೆ. ಸೊ ಅರ್ಧ ಇಂಚಿನ ಡಾಟ್ ಹಿಡಿಲೇಬೇಕು I ನೆಕ್ಗೆ. ಸೊ ಬ್ಯಾಕ್ ಇಷ್ಟೇ, ಇದರಲ್ಲಿ ಏನೂ ಚೇಂಜಸ್ ಇಲ್ಲ. ಹಿಂದೆಗಡೆ ಇಲ್ಲಿ ಏನು ನಾನೇನು ಪ್ಲೈನ್ ಕೊಟ್ಕೊಂಡಿದ್ದೀನಿ, ನೀವು ಹಾಗೆ ಕೊಡ್ಬೋದು. ಬೇಕಂದರೆ ನೀವು ಇನ್ನೂ ಏನಾದ್ರು ಡಿಸೈನ್ ಮಾಡ್ಕೋಬೋದು, ಇಲ್ಲಿ ಟಿಯರ್ ಶೇಪ್ ಕೊಡ್ಬೋದು, ಏನು ಬೇಕಾದ್ರೂ ಕೊಡ್ಬೋದು. ಇಲ್ಲಿ ಅವ್ರವ್ರ ಇಷ್ಟ, ಪ್ಲೈನ್ ಕೊಟ್ಟರು ನಡೆಯುತ್ತೆ. ಇಲ್ಲಿ ಇಷ್ಟು ಗ್ಯಾಪ್ ಇರುತ್ತೆ, ಏನಾದ್ರು ಡಿಸೈನ್ ಮಾಡ್ಕೋಬೋದು. ಓಕೆ, ಬ್ಯಾಕ್ ಇಷ್ಟು ಹೈ ನೆಕ್ ಬ್ಲೌಸಲ್ಲಿ ನೀವು ಚೇಂಜ್ ಮಾಡ್ಕೋಬೇಕಾಗಿರೋದೇನು ಅಂದರೆ ಶೋಲ್ಡ್ರ್ ಇದೇನಿದೆ ಅರ್ಧ ಅದು ಕರೆಕ್ಟಾಗಿ ತೊಗೋಬೇಕು, ಮತ್ತು ಈ ಲೆಂತ್ ನೋಡ್ಕೋಬೇಕು. ನಾನು ಯಾಕೆ 6 ಇಂಚೆ ಬಂದೆ ಅಂದರೆ ನನಗೆ ನನ್ನ ಶೋಲ್ಡರ್ ಇರೋದು 14. ಸೊ ಇಲ್ಲಿ ಹಾಫ್ ಇಂಚ್ ಮೈನಸ್ ಮಾಡೋಣ. 14ರಲ್ಲಿ ಅರ್ಧ ಅಂದರೆ 7, 7 7 ಕರೆಕ್ಟಾಗಿ ಬರುತ್ತಾ ನೋಡ್ಕೋಬೇಕು, ಯಾಕಂದರೆ ಇದು ನಮ್ಮ ಸ್ಟಿಚಿಂಗ್ ಲೈನ್ ಇರುತ್ತೆ. ನನಗೆ ಪಕ್ಕ ಬರ್ತಿದೆ, ಸೊ ಹಂಗಾಗಿ 6 ಇಂಚ್ ತೊಗೊಂಡಿದ್ದೀನಿ. ಓಕೆ, ಬ್ಯಾಕ್ ಆಯಿತು. ಇವಾಗ ಫ್ರಂಟ್ ಹೆಂಗೆ ಮಾಡ್ಕೊಳ್ಳೋದು ನೋಡೋಣ. ಫ್ರಂಟಲ್ಲೂ ಸೇಮ್ ಇದೇನು ತೊಗೊಂಡಿದ್ದೀವಿ ಶೋಲ್ಡರು, ಸೇಮ್ ಶೋಲ್ಡರ್ ತೊಗೋಬೇಕು.
ಇಲ್ಲಿ ಬರ್ದ್ಬಿಡ್ತೀನಿ, ನಿಮ್ಗೆ ಕನ್ಫ್ಯೂಷನ್ ಇರಲ್ಲ. ಇದು 7.5 ತೊಗೊಂಡಿದ್ದೀನಿ. ಶೋಲ್ಡರು 7.5 ತೊಗೊಂಡಿದ್ದೀನಿ. 7 ತೊಗೊಂಡ್ರೆ ಸಾಕಾಗುತ್ತೆ, ಅದು ಬೋಟ್ ನೆಕ್ಗೆ. ಇದು ಫುಲ್ ಹೈ ನೆಕ್ ಆಗಿರೋದ್ರಿಂದ 5 ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಇಲ್ಲಿ ಸ್ಟಿಚಿಂಗಲ್ಲಿ ಹೋಗುತ್ತೆ ಅದು. ಸೊ ಈ ಡೌನಿಂಗು 6 ಇಂಚ್ ತೊಗೊಂಡಿದ್ದೀನಿ. ಇಲ್ಲಿಂದ 1 ಇಂಚ್ ಹಿಂದೆ ಬಂದಿದ್ದೀನಿ. ಇದೇನಿದೆ ಇದರಲ್ಲಿ 1/4 ಭಾಗ ಪ್ಲಸ್ 1/4 ಇಂಚು ಸೇರಿಸಿ ತೊಗೊಂಡಿದ್ದೀನಿ. ಇದು 8.5 ತೊಗೊಂಡಿದ್ದೀನಿ. 2 ಇಂಚ್ ಮಾರ್ಜಿನು, ಸೇಮ್ ಇಲ್ಲೂ 2 ಇಂಚ್ ಮಾರ್ಜಿನು. ಇದು ಅಷ್ಟೇ 8.25 ತೊಗೊಂಡಿದ್ದೀನಿ. 29 ಡಿವೈಡೆಡ್ ಬೈ 4 ಅಂದರೆ 7.25 ಬರುತ್ತೆ 1 ಇಂಚು ಡಾಟಿಗೆ. ಇನ್ನೊಂದು ಲೈನ್ ಹಾಕ್ಬಿಡ್ತೀನಿ. ಇದು ನಮ್ಮದು ಕಟಿಂಗ್ ಲೈನು, ಇದು ನಮ್ಮದು ಸ್ಟಿಚಿಂಗ್ ಲೈನು. ಇಲ್ಲೇ ಸ್ಟಿಚ್ ಬರೋದು. ಸೊ ಇದು 8.25 ತೊಗೊಂಡಿದ್ದೀನಿ. ಇದು ಮಾರ್ಜಿನ್ 2 ಇಂಚ್ ಎಕ್ಸ್ಟ್ರಾ. ಇದು ಸೇಮ್ ಫ್ರಂಟಲ್ಲೂ ನಾವು ಹಿಂಗೆ ಮಾಡ್ಕೋಬೇಕು. ಈ ಡಾಟ್ ಎಲ್ಲ ಸೇಮ್ ಬರುತ್ತೆ, ಡಾಟಲ್ಲೆಲ್ಲ ಏನು ಚೇಂಜಸ್ ಇರಲ್ಲ. ಇಲ್ಲಿ ನಾವು ಚೇಂಜ್ ಮಾಡ್ಕೊಳ್ಬೇಕಾಗಿರೋದು ಒಂದೇ ನೆಕ್, ಸಾರಿ ಶೋಲ್ಡ್ರು ಅದೇ 7.5 ತೊಗೊಳ್ಳೋಣ. ಇದು 3 ಇಂಚು ನೆಕ್ ಬಿಡುತ್ತು, ಕುತ್ತಿಗೆ ಆಗಲ 3 ಇಂಚು, ಇಲ್ಲಿಂದ ಹಾಫ್ ಇಂಚು ಡೌನ್ ಬರಬೇಕು. ಈ ಸ್ಲೋಪ್ ಕೊಡಲೇಬೇಕಾಗುತ್ತೆ, ಈ ಸ್ಲೋಪ್ ಅನ್ನೋದು ಕೊಡಲೇಬೇಕು ಬೋಟ್ ನೆಕ್ಗಾಗಲಿ ಹೈ ನೆಕ್ಗಾಗಲಿ. ಸೊ ಇಲ್ಲಿ 7.5 ತಗೊಂಡಿದ್ದೀನಿ ಅಂದರೆ ಇಲ್ಲಿ 6.5ನೇ ತಗೊಳ್ಳೋಣ. ಯಾಕಂದರೆ ಜಾಸ್ತಿ ಇದೇನು ಜಾಸ್ತಿ ಆಗುತ್ತೆ ಅಂತ ಇದು ಜಾಸ್ತಿ ಕೊಟ್ಬಿಟ್ರೆ ನಮ್ಗೆ ಇಲ್ಲಿ ಲೂಸ್ ಬಂದ್ಬಿಡುತ್ತೆ. ಸೊ 6.5 ಸಾಕು. ಇಲ್ಲಿಂದ ಇಲ್ಲಿಗೆ 6 ಇಂಚು ಡೌನ್ ಬರ್ತಾ ಇದ್ದೀನಿ ನಾನು. ಸೊ ಈಗ ಮಾಮೂಲಿ 33ನಲ್ಲಿ ಡಿವೈಡೆಡ್ ಬೈ 4 ಪ್ಲಸ್ 1/4 ಇಂಚ್ ಆ್ಯಡ್ ಮಾಡಿದ್ದೀನಿ ಲೂಸಿಂಗೋಸ್ಕರ, ಅಂದರೆ 8.5. 2 ಇಂಚು ಮಾರ್ಜಿನ್. ಇಲ್ಲೂ ಒಂದು ಕರ್ವ್ ಕೊಟ್ಬಿಡೋಣ. ಸೊ ಇಲ್ಲಿ ಡಾಟ್ ಅನ್ನೋದು ಅವಾಗ ಸ್ವಲ್ಪ ಹಿಂಗೆ ಕ್ರಾಸ್ ಆಗಿ ಬರುತ್ತೆ.
ಇನ್ನಿದೆಲ್ಲ ಸೇಮು, ಡಾಟ್ ಹಿಡಿಯೋದೆಲ್ಲ ಸೇಮು. ಅದು ಒಂದ್ಸಲ ಹೇಳ್ತೀನಿ. ಈ ಡಾಟ್ ಲೆಂತು ನಮಗೆ ಈ 35 ಏನಿದೆ ಅದಕ್ಕೆ +2 ಆ್ಯಡ್ ಮಾಡಬೇಕು. 37 ಡಿವೈಡೆಡ್ ಬೈ 4 ಅಂದರೆ ನಮಗೆ 9.25 ಬರುತ್ತೆ. ಅದಕ್ಕೆ ಪ್ಲಸ್ ಹಾಫ್ ಇಂಚ್ ಆ್ಯಡ್ ಮಾಡ್ಕೋಬೇಕು ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಅದು. ಸೊ ನಮಗೆ ಫಸ್ಟ್ ಡಾಟ್ ಸಿಕ್ತು, 9.75 ತೊಗೊಂಡಿದ್ದೀನಿ ಫಸ್ಟ್ ಡಾಟು. ಆಮೇಲೆ ಅಪೆಕ್ಸ್ ಬಸ್ಟ್ ಪಾಯಿಂಟ್ ಕಂಡುಹಿಡಿಯೋದು ಹೇಗೆ ಅಂತ ಹೇಳಿದ್ದೆ. ಸೊ 37 ಏನಿದೆ, 37 ಏನಿದೆ ಇದನ್ನು ಡಿವೈಡೆಡ್ ಬೈ 10 ಮಾಡಿಕೊಂಡ್ರೆ ನಮಗೆ ಅಪೆಕ್ಸ್ ಬಸ್ಟ್ ಪಾಯಿಂಟ್ ಸಿಗುತ್ತೆ. ಇಲ್ಲಿಂದ ಇಲ್ಲಿಗೆ ಎಷ್ಟು ನಾವು ಡಿಸ್ಟೆನ್ಸ್ ತಗೋಬೇಕು ಅಂತ ನನಗೆ 3.75 ಸಿಕ್ಕಿದೆ. ಸೊ 3.75 ಇಲ್ಲಿ ತೊಗೊಂಡಿದ್ದೀನಿ. ಈ ಅರ್ಧ ಇಂಚು ಬಿಟ್ಟೇ ತಗೋಬೇಕು. ಇಲ್ಲಿಂದ ಸೇಮ್ ಅದೇ ಡೌನು ಕೆಳಗಡೆ ಬರಬೇಕು. ಮತ್ತು ಇಲ್ಲಿ ಡಾಟ್ ನೋಡ್ಕೊಳ್ಳಿ, ನಾನು ಲಾಸ್ಟ್ ಡೀಪ್ ನೆಕ್ಕಲ್ಲಿ ಇಲ್ಲಿ ಜಾಸ್ತಿ ಡಾಟ್ ಹಿಡ್ದಿದ್ದೆ, ಇಲ್ಲಿ ಕಮ್ಮಿ ಆಗುತ್ತೆ. ಅದು ಯಾಕೆ ಅಂತ ಒಂದ್ಸಲಿ ನೋಡ್ಕೊಳ್ಳಿ. ಓಕೆ, ಈ ಡಾಟ್ ಲೆಂತ್ ಇವಾಗ ನೀವು ಹೆಂಗೆ ಕಂಡುಹಿಡಿಬೇಕಂದ್ರೆ, ಈಗ 37 ಏನಿದೆ ಫುಲ್ ಬಸ್ಟ್ +2 ಆ್ಯಡ್ ಮಾಡಿರೋದು 37 ಇದೆ. ಈ 29ನ ಮೈನಸ್ ಮಾಡ್ಕೊಬೇಕು. ಸೊ ನಮ್ಗೆ ಅವಾಗ 8 ಬರುತ್ತೆ. ಈ 8ಅಲ್ಲಿ ಆಫ್ ಮಾಡ್ಕೊಂಡ್ರೆ 4 ಬರುತ್ತೆ. ಈ 4ನ ನಾನು ಇಲ್ಲಿ ಇಟ್ಟಿರಿ ಅಂತ ಹೇಳಿದ್ದು, ಯಾಕಂದ್ರೆ ನಾನು ಲಾಸ್ಟಲ್ಲಿ ಡೀಪ್ ನೆಕ್ಕಲ್ಲಿ ಬ್ಯಾಕ್ ಸೈಡು ಡಾಟ್ ಹಿಡ್ದಿರ್ಲಿಲ್ಲ. ಇವಾಗ ಇದಕ್ಕೆ ಬ್ಯಾಕ್ ಸೈಡ್ ಡಾಟ್ ಹಿಡಿತಿದ್ದೀನಿ. ಸೊ ಇಲ್ಲಿ 1 ಇಂಚ್ ಮೈನಸ್ ಆಗುತ್ತೆ. ಇನ್ನು ನಮ್ಗೆ ಇಲ್ಲಿ 1 ಇಂಚ್ ಮೈನಸ್ ಮಾಡಿದ್ರೆ ಇನ್ನು 3 ಇಂಚ್ ಇರುತ್ತೆ. ಈ 3 ಇಂಚನ್ನ ಇಲ್ಲಿಗೆ ಇಲ್ಲಿಗೆ ಡಿವೈಡ್ ಮಾಡ್ಕೋಬೇಕು. ನಾನು ಲಾಸ್ಟ್ ಟೈಮು 4 ಇಂಚನ್ನು ಮುಂದೆಗಡೆನೆ ತಗೊಂಡಿದ್ದೆ. ಈ ಹೈ ನೆಕ್ಕಲ್ಲಿ ಹಂಗಲ್ಲ, ಹಿಂದೆ ಮುಂದೆ ಎರಡು ಕಡೆ ಡಾಟ್ ಹಿಡಿಬೇಕಾಗುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ 3 ಅಂದ್ರೆ 1.5, ಇಲ್ಲಿಂದ ಇಲ್ಲಿಗೆ 1.5, ಈ ತರ ಡಿವೈಡ್ ಮಾಡ್ಕೊಬೇಕು ಹೈ ನೆಕ್ಕಲ್ಲಿ ನೀವು. ಲಾಸ್ಟ್ ವಿಡಿಯೋ ನೋಡ್ಕೊಂಡು ಬನ್ನಿ, ತುಂಬ ಯೂಸ್ಫುಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಅದು ನೋಡಿರೋರಿಗೆ ಇದು ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ಅದರದ್ದೇ ಪಿಕ್ಚರ್ ಮೇಲೆ ನಾನು ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಡಾಟ್ ಕಡಿಮೆ ಬಂತು, ಯಾಕಂದ್ರೆ 2 ಡಾಟ್ ಇಲ್ಲಿ ಬ್ಯಾಕಲ್ಲಿ ಬರ್ತಿದೆ. ಸೊ ನಮ್ದು ಪೂರ್ತಿ ಎದೆ ಸುತ್ತಳತೆಯಲ್ಲಿ ನಾವು ಸೊಂಟನ ಮೈನಸ್ ಮಾಡಿದ್ರೆ ಏನ್ ಈ ಬಟ್ಟೆ ಎಕ್ಸ್ಟ್ರಾ ಇದೆ, ಈ ಎಕ್ಸ್ಟ್ರಾ ಬಟ್ಟೆನೇ ನಾವು ಇಲ್ಲಿ ಹಿಡಿಯೋದು. ಇಲ್ಲಿ ಮತ್ತೆ ಇಲ್ಲಿ ಹಿಡಿದ್ರೆ ಇದು ಕರೆಕ್ಟಾಗಿ ಕೂರುತ್ತೆ. ಇಲ್ಲಿ ಕೆಳಗಡೆನೂ ಸೊಂಟ ಸುತ್ತಳತೆನೂ ಕರೆಕ್ಟಾಗಿ ಕೂರುತ್ತೆ ಅಷ್ಟು ಮೈನಸ್ ಮಾಡೋದ್ರಿಂದ.
ಸೊ ಇದು ಹಿಡಿದ್ರಿ, ಇಲ್ಲಿಂದ ಇದು ಫಸ್ಟ್ ಡಾಟ್ ಪಾಯಿಂಟು, ಈ ಸೆಕೆಂಡ್ ಇಲ್ಲಿಂದ ಒಂದೂವರೆ ಸೈಡ್ಗೆ ಹೋಗಿದ್ದೀನಿ, ಇಲ್ಲಿಂದ ಒಂದೂವರೆ ಸೈಡ್ಗೆ ಹೋಗಿದ್ದೀನಿ, ಇದೆರಡು ಮಧ್ಯ ನೋಡ್ಕೊಂಡು ಇಲ್ಲಿಂದ 2 ಇಂಚ್ ಮೇಲೆ ಹೋಗಿದ್ದೀನಿ. ಸೊ ಈ ಥರ ಡಾಟ್ ಹಿಡಿಯೋ ಮೆಥಡು. ನೀವು ಯಾವುದೇ ಬಸ್ಟ್ ಸೈಜ್ ಆದರೂ ನೀವು ಈ ಥರನೇ ಡಾಟ್ ಹಿಡೀರಿ, ಏನು ಪ್ರಾಬ್ಲಮ್ ಇಲ್ಲ. ಇದು ಒಂದೇ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಬೇಕಾಗಿರೋದು, ಈ ಲೆಂತ್ ಎಷ್ಟು, ಈ ಲೆಂತ್ ಎಷ್ಟು ಅಂತ. ಈ ಲೆಂತು ನಿಮಗೆ ಫುಲ್ ಬಸ್ಟಿಗೆ +2 ಸೇರಿಸಿ ಡಿವೈಡೆಡ್ ಬೈ 4 ತಗೋತೀರಾ, ಅದೇನು ಆನ್ಸರ್ ಬರುತ್ತೆ, ಈ ಲೆಂತ್ ಸಿಗುತ್ತೆ. ಈ ಅಪೆಕ್ಸ್ ಪಾಯಿಂಟ್ ಬಂದು ನಿಮಗೆ 37ನ ಡಿವೈಡೆಡ್ ಬೈ 10 ಇಂದ ಡಿವೈಡ್ ಮಾಡ್ಕೊಳ್ಳಿ, ಮೊಬೈಲಲ್ಲಿ ಮಾಡ್ಕೊಳ್ಳಿ ನೀವು, ಈಸಿಯಾಗಿ ಸಿಗುತ್ತೆ ನಿಮಗೆ. ಸೊ 3.75 ಸಿಗ್ತಿದೆ ನನಗೆ. ಆ 3.75 ಇಲ್ಲಿ ಇಟ್ಟಿದ್ದೀನಿ, ಅದೇ 3.75 ಡೌನ್ ಬಂದಿದ್ದೀನಿ. ಸೊ ಇನ್ನು ಇಲ್ಲಿ 2 ಇಂಚ್ ಮೇಲೆ ಹೋಗಿದ್ದೀನಿ, ಇಲ್ಲೂ ಅಷ್ಟೇ 2 ಇಂಚ್ ಮೇಲೆ ಹೋಗಿದ್ದೀನಿ. ಈ ಪಟ್ಟಿ ಒಂದು ಹೇಳ್ಬಿಡ್ತೀನಿ, ಲಾಸ್ಟಲ್ಲಿ ಹೇಳಿರ್ಲಿಲ್ಲ ನಾನು. ಈ ಪಟ್ಟಿ ಹೆಂಗ್ ಕಂಡುಹಿಡಿಯೋದು ಅಂದ್ರೆ, ಇಲ್ಲಿಂದ ಇಲ್ಲಿಗೆ ನಮ್ ಫುಲ್ ಲೆಂತ್ ಎಷ್ಟಿದೆ, 14 ಇದೆ. ಇದನ್ ಬಿಟ್ಟು ಸೊ ಇಲ್ಲಿಗೆ 14ಗೆ ಒಂದ್ ಲೈನ್ ಹಾಕೊಂಡಿದೀವಿ. ಯಾವಾಗೂ ಮಧ್ಯದಲ್ಲಿ 2.75 ಬರೋ ತರ ಬೆಲ್ಟ್ ನೋಡ್ಕೊಳ್ಳಿ. ಮಧ್ಯದಲ್ಲಿ ಅದೊಂದು ಫಿಕ್ಸ್ ಎಲ್ಲರಿಗೂ ಅಷ್ಟೇ ಇದ್ರೆ ಸಾಕಾಗುತ್ತೆ. ಮಧ್ಯದಲ್ಲಿ 2.75 ಇದ್ರೆ ನಮಗ್ ರೆಡಿ 2.25 ಬರುತ್ತೆ. ಸೊ 2.75ಗೆ ಒಂದ್ ಲೈನ್ ಹಾಕೊಂಡಿದೀನಿ ಇಲ್ಲಿ. ಇವಾಗ ನಮ್ಗೆ ಇದನ್ನ ಫ್ರಂಟ್ ಬ್ಯಾಕ್ ಮೇಲೆ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಈಗ ನಾನು ಹಂಗೆ ತೋರಿಸ್ತೀನಿ, ನೀವು ಇದನ್ನ ಎತ್ತಿ ಬ್ಯಾಕ್ ಈಗ ಕಟ್ ಮಾಡಿದೀರಾ, ಇದನ್ನ ಎತ್ತಿ ಬ್ಯಾಕ್ ಮೇಲೆ ಇಡ್ತೀರಾ ಅಂದ್ರೆ ನೀವು ಇಲ್ಲಿಂದ ಇಲ್ಲಿಗೆ ಎಷ್ಟು ಈ ಡಿಫ್ರೆನ್ಸ್ ಎಷ್ಟು ಬರ್ತಿದೆ ನೋಡ್ಕೋಬೇಕು. ಇಲ್ಲಿ ನೋಡ್ಕೊಳ್ಳಿ, 2.5 ಡಿಫ್ರೆನ್ಸ್ ಬರ್ತಿದೆ. ಇದು ನಮ್ದು ಬ್ಯಾಕ್ದು ಫುಲ್ ಲೆಂತ್ ಅಂತ ಇದು ಈ ಲೈನ್ ಹಾಕೊಂಡಿರೋದು ನಾನು. ಇಲ್ಲಿಂದ ಇಲ್ಲಿಗೆ ನನಗೆ 2.5 ಸಿಗ್ತಿದೆ. 2.5ಗೆ ಪ್ಲಸ್ 3/4 ಇಂಚು ಸೇರಿಸ್ಬೇಕು. ಈ 3/4 ಇಂಚು ಇಲ್ಲಿ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ, ಇಲ್ಲೂ ನಮ್ಗೆ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ. ಎರಡು ಕಡೆ ಸ್ಟಿಚಿಂಗ್ ಮಾಡೋದ್ರಿಂದ ನಮ್ಗೆ 3/4 ಇಂಚು ಮೈನಸ್ ಆಗುತ್ತೆ. ಸೊ ನಮಗೆ ರೆಡಿ ಬೇಕಾಗಿರೋದು ಎಷ್ಟು? 2.5. 2.5ನಲ್ಲಿ 3/4 ಸೇರಿಸಿದ್ರೆ ಎಷ್ಟಾಗುತ್ತೆ? 3.25. ಸೊ ಬ್ಯಾಕ್ ನಮ್ಗೆ 3.25 ಬೇಕು. ಇಲ್ಲಿ ಬರ್ತಿದೆ 3.25 ಅನ್ನೋದು. ಇನ್ನು ಫ್ರಂಟ್ ನೋಡ್ಕೊಳ್ಳೋಣ. ಫ್ರಂಟ್ ಅಷ್ಟೇ, ನೀವು ಇದನ್ನ ಎತ್ತಿ ಇದ್ರ ಮೇಲೆ ಇಟ್ಟಿದ್ದೀರಾ ಅಂತ ಲೆಕ್ಕ ಮಾಡ್ಕೊಳ್ಳಿ. ಈ 14 ಇದೆಯಲ್ಲ, 14 ಇಂದ ಇಲ್ಲಿಗೆ ಎಷ್ಟು ಬರ್ತಿದೆ? ಇಲ್ಲಿ 2.75 ಬರ್ತಿದೆ. 2.75ಗೆ ಸೇಮ್ ಸ್ಟಿಚಿಂಗಿಗೋಸ್ಕರ 3/4 ಇಂಚು ಸೇರಿಸ್ಬೇಕು. 3.5 ಆಯ್ತು. ಆಮೇಲೆ ಇಲ್ಲಿ ನಾವು ಇದಕ್ಕೊಂದು ಡಾಟ್ ಹಿಡಿತೀವಿ, ಅಲ್ಲಿ ಹಾಫ್ ಇಂಚ್ ಮೈನಸ್ ಆಗುತ್ತೆ, ಅದಕ್ಕೆ ನಾವು ಇಲ್ಲಿ ಹಾಫ್ ಇಂಚು ಸೇರಿಸ್ಬೇಕು. ಸೊ ಫ್ರಂಟಲ್ಲಿ 4 ಬರುತ್ತೆ. ಇಲ್ಲಿಂದ ಇಲ್ಲಿಗೆ 4 ಇಟ್ಕೊಳ್ಳಿ. ಇದರಿಂದ ಇಲ್ಲಿಗೆ ನೋಡ್ಕೊಳ್ಳೋಣ, 3.75 ಬರ್ತಿದೆ. ಇಲ್ಲಿಂದ ಇಲ್ಲಿಗೆ 3.75ಗೆ ಒಂದು ಶೇಪ್ ಕೊಡಬೇಕು.
ಇದ್ರದ್ದು ಲೆಂತ್ ಹೆಂಗ್ ಕಂಡುಹಿಡಿಯೋದು ನಾವು ಅಂದರೆ, ಇದ್ರ ಲೆಂತ್ ನಮ್ಗೆ ಎಷ್ಟು ಬೇಕು ಅಂದರೆ ಈ 29 ಏನಿದೆ ಡಿವೈಡೆಡ್ ಬೈ 4 ಮಾಡ್ಕೊಳ್ಳಿ, 7.25, ಅದಕ್ಕೆ 2 ಇಂಚ್ ಆ್ಯಡ್ ಮಾಡಿ. 7 ಕಾಲಿಗೆ ಕಾಲು ಇಂಚು ಇಲ್ಲಿ ಆ್ಯಡ್ ಮಾಡೋಣ, ಯಾಕಂದರೆ ನಮ್ಮ ಬೆಲ್ಟ್ ಪಟ್ಟಿನಲ್ಲಿ ಕಾಲು ಇಂಚ್ ಸಿಗುತ್ತೆ. 7 ಕಾಲು ಅಂದರೆ 7.5 ಪ್ಲಸ್ 2 ಇಂಚು ಅಂದರೆ 7.5, 8.5, 9.5. ಸೊ ಕೆಳಗಡೆ ಲೆಂತು 9.5. ಈಗ ಈ ಲೆಂತ್ ಎಷ್ಟು ತಗೊಳ್ಳೋದು ಅಂದರೆ ಇಲ್ಲಿಂದ ನೋಡ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ 4 ಬರ್ತಿದೆ, 4 ಮೈನಸ್ ಮಾಡಿ, 4 ಮೈನಸ್ ಮಾಡಿ 11 ಬರ್ತಿದೆ ನಮಗೆ. 11 ಇಂಚು ಇಲ್ಲಿ ಇಟ್ಬಿಡೋಣ, ಇಲ್ಲಿಗೆ ಬರುತ್ತೆ. ಈ ಪಟ್ಟಿ ಗೊತ್ತಾಯ್ತು ಅನ್ಕೋತೀನಿ, ಏನೋ ಕನ್ಫ್ಯೂಷನ್ ಇದ್ದರೆ ಬಟ್ಟೆ ಮೇಲೆ ಹಾಕಿದ್ರೆ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ. ಸದ್ಯಕ್ಕೆ ತಿಳ್ಕೊಳ್ಳಿ, ಇದನ್ನು ಎರಡು ಸೇರಿಸ್ಬೇಕು. ನಾನು ಎಲ್ಲ ಅಳಿಸ್ಬಿಟ್ಟು ತೋರಿಸ್ತೀನಿ ನೀಟಾಗಿ ನಿಮಗೆ ಹೇಗೆ ಬಂದಿದೆ ಬೆಲ್ಟ್ ಪಟ್ಟಿ ಅಂತ. ಇದು ನಮ್ಮ ಬೆಲ್ಟ್ ಪಟ್ಟಿ, ನಿಮಗೆ ಕನ್ಫ್ಯೂಷನ್ ಆಗ್ತಿರ್ಬೋದು. ಸೊ ಇದು ನಮ್ಮದು ಬೆಲ್ಟ್, ಇದು ಫ್ರಂಟು, ಇದು ಬ್ಯಾಕು. ಸೊ ಇವಾಗ ನಿಮ್ಗೊಂದು ಡೌಟ್ ಬಂದಿರ್ಬೋದು, ಈ ಕಾಲರ್ ಹೆಂಗೆ ಬಂತು ಅಂತ. ಇಲ್ಲಿ ಈ ಕಾಲರ್ಗೆ ಒಂದು ಸಿಂಪಲ್ ಟೆಕ್ನಿಕ್ ಇದೆ. ನಿಮ್ಮ ಕಾಲರ್ ಬೇಡ ಅಂದರೆ ಹಿಂಗೆ ಹೈನೆಕ್ಕು ತೊಗೊಂಡು ಇಲ್ಲಿ ಪೈಪಿಂಗ್ ಕೊಟ್ಕೋಬೋದು. ಇನ್ ಕೇಸ್ ನಿಮ್ಗೆ ಕಾಲರ್ ಬೇಕಂದರೆ ಇಲ್ಲಿ ಫ್ರಂಟಲ್ಲೇ ಒಂದೇ ಒಂದು ಚೇಂಜಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಬ್ಯಾಕ್ ಅಳಿಸ್ಬಿಡ್ತೀನಿ ನಾನೀಗ. ಇನ್ ಸ್ಲೀವ್ ಇದು ಸೇಮ್ ಇರುತ್ತೆ, ಸ್ಲೀವ್ ಇನ್ನೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇಲ್ಲಿ ಏನು 3 ಇದೆ, ಇಲ್ಲಿ 3.5 ಇಂಚು ಮೇಲ್ಗಡೆ ಹೋಗಿ ಈ ಥರ ಕಾಲರ್ ನಿಮಗೆ ಬೇಕು ಅಂದರೆ ಇಲ್ಲಿ 3.5 ಇಂಚು ಮೇಲ್ಗಡೆ ಹೋಗಿ, ಇಲ್ಲಿ ಸೇಮ್ 3 ಇಂಚು, ಇಲ್ಲಿ 3 ಇಂಚು, 3.5.
ಇದೇನಿದೆ, ಇದು ನೆನ್ನೆ ತೋರಿಸಿದ್ದು ಡೀಪ್ ನೆಕ್ ಮೆಜರ್ಮೆಂಟು, ಇದು ಅಳಸೆ ಇಲ್ಲ. ಓಕೆ, ಈ ಥರ ಬರುತ್ತೆ ನಮ್ಮದು. ಇವಾಗ ನಿಮಗಿಲ್ಲಿ ಈ ಪಟ್ಟಿ ಬೇಕು ಅಂದರೆ ಇಲ್ಲಿ ಒಂದೇ ಒಂದು ಚೇಂಜಸ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ 1.5, ಇದು ನೀವು ಕ್ಯಾನ್ವಾಸಲ್ಲಿ ಮಾಡಬೇಕಾಗುತ್ತೆ. ಕೆಳಗಡೆ 1.5 ತಗೊಳ್ಳಿ, ಮೇಲ್ಗಡೆ 1.25 ತಗೊಳ್ಳಿ. ಇದೆರಡು ಹಿಂಗೆ ಜಾಯಿನ್ ಮಾಡಿ. ಸೊ ನಾನಿಲ್ಲಿ ಇದು ಈ ಶೇಪ್ ತೊಗೊಂಡಿದ್ದೀನಿ. ಸೊ ನೀವು ಯಾವ ಶೇಪ್ ಬೇಕಾದ್ರೂ ತೊಗೋಬೋದು, ನಿಮ್ಮ ಇಷ್ಟ. ಇದು ನಾನೊಂದು ಏನಂತಾರೆ ಇದಕ್ಕೆ ಮಡ್ಕ ಶೇಪ್ ಅಂತಾರೆ ಇದರಲ್ಲಿ. ಸೊ ಆ ಶೇಪೇ ಇಲ್ಲಿ ನಾನು ತೊಗೊಂಡಿರೋದು. ಆ ಶೇಪ್ ಬೇಕಂದರೆ ನೀವು ಕಂಪಲ್ಸರಿ ಇಲ್ಲಿ 3.5 ಇಂಚು ಮೇಲೆ ಹೋಗಲೇಬೇಕು. ಎಲ್ಲ ಬಸ್ಟ್ ಸೈಜ್ಗೂ ನೀವು 3.5 ಇಂಚೇ ಮೇಲೆ ಹೋಗಬೇಕು. ಸೊ ಈ 3.5 ಇಂಚು ಹೋದರೆ ನಿಮಗೆ ಈ ಥರ ಕಾಲರ್ ಅನ್ನೋದು ಬರುತ್ತೆ ಫ್ರಂಟಲ್ಲೇ ಫಿಕ್ಸ್ ಆಗಿ. ಇಲ್ಲ ನಂಗೆ ಕಾಲರ್ ಏನು ಬೇಡ, ಹೈನೆಕ್ ಆದರೆ ಸಾಕು, ಪೈಪಿಂಗ್ ಕೊಟ್ಕೋತೀವಿ ಅಂದರೆ ಇದರ ಅವಶ್ಯಕತೆ ಇಲ್ಲ. ಈ 3.5 ಇಂಚು ಮೇಲೆ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಬೇಕು, ಸದ್ಯಕ್ಕೆ ಇದೊಂದು ತಿಳ್ಕೊಳ್ಳಿ. ಇನ್ನು ಸ್ಲೀವ್ ನೋಡ್ಬೋದು. ಇದಕ್ಕೆ ನಾನು ಬರೀ 5 ಇಂಚ್ ತೊಗೊಂಡಿದ್ದೀನಿ. 5 ಇಂಚು ಇಲ್ಲ ಅನಿಸುತ್ತೆ, ಇದು 4 ಇಂಚ್ ಇರ್ಬೋದು. ಸೊ 4 ಇಂಚು ಸ್ಲೀವ್ ತೊಗೊಂಡಿದ್ದೀನಿ. ಸ್ಲೀವ್ ಸೇಮ್ ಇದೇನೆ. ಈ ಸ್ಲೀವ್ ತಗೊಳ್ಳೋ ಮೆಥಡು ನಾನು ಹೆಂಗೆ ಅಂತ ಹೇಳಿದ್ದೆ, ಇನ್ನೊಂದ್ಸಲ ಹೇಳ್ತೀನಿ. ಲಾಸ್ಟ್ ಟೈಮು ಇಲ್ಲಿಂದ ಇಲ್ಲಿ ತಗೋಬಿಡಿ ಅಂತ ಹೇಳಿದ್ದೆ ನಾನು, ಬಟ್ ಇದಕ್ಕೆ ಹಂಗೆ ಮಾಡೋಕ್ಕಾಗಲ್ಲ, ಯಾಕಂದರೆ ಕಮ್ಮಿ ಬರುತ್ತೆ, 5.5 ಬರ್ತಿದೆ. ಅದಕ್ಕೋಸ್ಕರ ಅದು ಬೇಡ. ನಮ್ಮ ಹಾರ್ಮೋಲ್ ಏನು 14 ಇದೆ, ಆರ್ಮೋಲ್ 14 ಇದೆ. ನೀವೆಲ್ಲ ಸ್ಲೀವ್ ಎಲ್ಲದಕ್ಕೂ ಈ ಥರನೇ ಸ್ಲೀವ್ ಕಂಡುಹಿಡಿಬೋದು. ಈ 14 ಅರ್ಧ ಮಾಡ್ಕೊಳ್ಳಿ, ಡಿವೈಡೆಡ್ ಬೈ 2 ಅಂದರೆ ಅರ್ಧ ಅಂದರೆ 7 ಬರುತ್ತೆ. ಈ 7 ಅಲ್ಲಿ 1 ಇಂಚು ಮೈನಸ್ 1 ಇಂಚ್ ಕೊಡಿ. ಇನ್ ಕೇಸ್ ನಿಮ್ಗೆ ಇದು 8 ಇಂಚ್ ಬಂದರೆ -1, 9 ಇಂಚ್ ಬಂದರೆ -1, ಆ ಥರ 1 ಇಂಚಿಂದ ಮೈನಸ್ ಮಾಡಿ. ಸೊ ಅವಾಗ ನಮ್ಗೆ ಇಲ್ಲಿ 6 ಇಂಚ್ ಬರುತ್ತೆ. 6 ಇಂಚ್ ಅನ್ನೋದು ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. ಈ 6 ಇಂಚಲ್ಲಿ ಆಫ್ ಮಾಡ್ಕೊಬೇಕು. ಆಫ್ ಮಾಡ್ಕೊಂಡ್ರೆ ನಮ್ಗೆ ಇಲ್ಲಿ ಏನು ಬರುತ್ತೆ, ಆಫ್ ಮಾಡ್ಕೊಂಡ್ರೆ 3 ಇಂಚ್ ಬರುತ್ತೆ. ಈ 3 ಇಂಚೆ ನಮಗೆ ಡೌನಿಂಗ್ ಬರ್ಬೇಕಾಗಿರೋದು. ಎಲ್ಲ ಸ್ಲೀವ್ಗೂ ಇದೇ ಮೆಥಡು. ಆಕ್ಚುಲಿ ಇದಕ್ಕೆ ಜಾಸ್ತಿ ತಗೊಂಡಿದ್ದೀನಿ, ಇದಕ್ಕೆ ಕಮ್ಮಿ ಮಾಡ್ತಾ ಇದ್ದೀನಿ. ಈ 3 ಇಂಚ್ ಅನ್ನೋದೇ ನಾವು ಡೌನಿಂಗ್ ಬರ್ಬೇಕಾಗಿರೋದು. ನಿಮಗೆ ಏನೇ ಬರಲಿ ಆನ್ಸರು, ನೀವು ಇದ್ರಲ್ಲಿ ಆಫ್ ತಗೊಳ್ಳಿ. ಇದು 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 ಈ ಮೂರೂ ಒಂದೇ ಇರ್ಬೇಕು ಯಾವಾಗೂ.
ಸೊ ಈ ಥರ ಬರುತ್ತೆ ಸ್ಲೀವ್. ಅರ್ಥ ಆಯಿತು ಅನ್ಕೋತೀನಿ. ನಾನು ಸಿಂಪಲ್ಲಾಗಿ ಹಂಗೆ ಮೇಲೆ ಮೇಲೆ ಹೇಳಿದ್ದೀನಿ. ಬಟ್ಟೆ ಬೇಕು, ಈ ವಿಡಿಯೋ ನನಗೆ ಬೇಕು ಅನ್ನೋರು ಏನೋ ನನಗೆ ಕಮೆಂಟ್ ಬಂದರೆ ಬಟ್ಟೆ ಮೇಲೆ ಡೀಟೇಲಾಗಿ ತೋರಿಸ್ತೀನಿ. ಯಾರು ಈಗ ಲಾಸ್ಟ್ ವಿಡಿಯೋ ನೋಡಿದ್ರೋ ಅವ್ರಿಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ನಾನೆಲ್ಲ ವಿಡಿಯೋಗಳು ನೋಡ್ತೀರಿ, ನಿಮ್ಗೆ ತುಂಬ ಯೂಸ್ಫುಲ್ ಇದೆ. ಇಷ್ಟ ಆದರೆ ಲೈಕ್ ಮಾಡಿ. Thank you.